ಹ್ಮ್, ಊಟ ಮಾಡಿ. ಸುಬ್ಬು, ಶ್ರಾವಣಿ, ಅಡಿಗೆ ಹೇಗಿದೆ? ಸೂಪರ್ ಆಗಿದೆ ಚಿಕ್ಕಮ್ಮ. ಅದ್ರಲ್ಲೂ ನೀವ್ ಮಾಡಿರೋದಲ್ವಾ, ಯಾವಾಗ್ಲೂ ಚೆನ್ನಾಗಿರುತ್ತೆ. ಆದ್ರೆ ಇವತ್ತು ಟೇಸ್ಟ್ ಸ್ವಲ್ಪ ಅಥೆಂಟಿಕ್ ಆಗಿದೆ. ಅದಕ್ಕೆ ಕಾರಣ ನಾನಲ್ಲ, ಅಮ್ಮ. ಇವತ್ತು ಎಲ್ಲ ಅಡಿಗೆಲ್ಲೂ ಅಮ್ಮಂದೇ ಕೈಗುಣ. ಅಮ್ಮ, ಅಪ್ಪ ಯಾವಾಗ್ಲೂ ಹೇಳೋರು, ಲಲಿತಾದೇವಿ ಅಮ್ಮವ್ರ ಕೈಯಿಂದ ಏನ್ ಕೊಟ್ರು ಪ್ರಸಾದ ಇದ್ದಂಗಿರುತ್ತೆ ಅಂತ. ನನಗೆ ಇವತ್ತು ಹಂಗ ಅನ್ನಿಸ್ತಾ ಇದೆ ಅಮ್ಮ. ಇವತ್ತು ಯಜಮಾನ್ರ ಜೊತೆನೂ ಊಟ ಮಾಡ್ತಾ ಇದೀನಿ, ನಿಮ್ ಕೈ ರುಚಿನೂ ತಿಂತಾ ಇದೀನಿ, ತುಂಬಾ ಚೆನ್ನಾಗಿದೆ ಅಮ್ಮ.
ನೀವ್ಯಾಕೆ ಆಯಾಸ ಪಟ್ಕೊಂಡು ಇಷ್ಟೆಲ್ಲ ಮಾಡಕ್ ಹೋದ್ರಿ?
ಇದ್ರೊಳಗೆ ಆಯಾಸ ಏನ್ ಬಂತಪ್ಪ, ಇದು ಆಸೆಗ್ ಮಾಡಿರೋದು. ನನ್ ಮಗಳು ನಂದಿನಿ ಇದ್ದಿದ್ರು ಇದೇ ತರ ಅವಳು ಇಷ್ಟಪಡೋದನ್ನೆಲ್ಲ ಮಾಡಿ ಬಡಿಸ್ತಾ ಇದ್ಲು ಅಲ್ವಾ? ಶ್ರಾವಣಿಗೆ ಇದ್ಯಾವತ್ತು ತಾಯಿ ಇಲ್ದೇ ಇರೋ ತವ್ರು ಆಗಿರ್ಬಾರ್ದು. ನಾನ್ ಬದುಕಿರೋವರೆಗೂ ಈ ತರ ನಾನ್ ಮಾಡ್ತಾನೆ ಇರ್ತೀನಿ. ನಾನ್ ಈಗ ಹೋದ್ರು ನೀನ್ ಹಾಗೆ ನೋಡ್ಕೋಬೇಕು.
ಬಿಡ್ತೋರಿ, ಈಗ ಅಂತ ಮಾತೆಲ್ಲ ಯಾಕೆ ಆಡ್ತೀರಿ?
ಅಡುಗೆ ಚೆನ್ನಾಗಿದೆ ತಾನೇ?
ಕೇಳ್ಬೇಕಾ, ತುಂಬಾ ಚೆನ್ನಾಗಿದೆ.
ಎಂತ ಸುಂದರವಾದ ಕ್ಷಣ ಇದು. ನಾವೆಲ್ಲ ಮತ್ತೆ ಒಂದಾಗಿದ್ದೀವಿ, ಖುಷಿಯಾಗಿದ್ದೀವಿ. ಈ ಕ್ಷಣದಲ್ಲಿ ನಾ ಇನ್ನೊಂದು ವಿಷಯ ಹೇಳ್ಬೇಕು ನಿಮ್ಗೆಲ್ಲ ಅನ್ಕೊಂಡಿದ್ದೀನಿ.